ಎಲ್ಲರಿಗೂ ನಮಸ್ಕಾರ. ನಾನು ಮೀನಾಕ್ಷಿ. ಇಂದು ಮಂಗಳೂರು ವಿಶ್ವವಿದ್ಯಾಲಯದ ದ್ವಿತೀಯ ಬಿ ಎ ತರಗತಿಯ ತೃತೀಯ ಚತುರ್ಮಾಸದ ಕನ್ನಡ ಭಾಷಾ ಪಠ್ಯಪುಸ್ತಕವಾದ ನುಡಿಯೊರತೆ ಇದರ ಮೊದಲನೇ ಪದ್ಯವಾದಂತಹ ಕವಿಪತ್ನಿಯ ಕಾವ್ಯಮೀಮಾಂಸೆ ಎನ್ನುವುದನ್ನು ನೋಡೋಣ. ಪಠ್ಯ ಮತ್ತು ಉದ್ದೇಶದ ಬಗ್ಗೆ ಹಿಂದಿನ ತರಗತಿಯಲ್ಲೇ ನಾವು ತಿಳಿದುಕೊಂಡಿದ್ದೇವೆ. ಕಾವ್ಯ ಭಾಗದ ಹೆಸರು ಕವಿಪತ್ನಿಯ ಕಾವ್ಯಮೀಮಾಂಸೆ. ಕವಿ ಜಯರಾಮ ಕಾರಂತ, ಇವರ ಕಾವ್ಯನಾಮ ಜಯರಾಘವ. ಇದರ ಸ್ವರೂಪ ಕಾವ್ಯದೊಳಗೆ ಕಾವ್ಯ ಚರ್ಚೆಯನ್ನು ಮಾಡ್ತದೆ. ಉದ್ದೇಶ, ಭ್ರಮೆಯ ಲೋಕದಲ್ಲಿರುವ ಕವಿಗೆ ಕವಿಪತ್ನಿ ಬದುಕಿನ ಸರಳ ಸಹಜ ಉದಾಹರಣೆಗಳ ಮೂಲಕ ಕವಿತೆ ಎಂದರೇನು ಎನ್ನುವುದನ್ನು ತಿಳಿಸುವಂಥದ್ದು. ಹಿಂದಿನ ತರಗತಿಯಲ್ಲಿ ಏನೇನನ್ನು ತಿಳ್ಕೊಂಡ್ವಿ ಅನ್ನೋದನ್ನು ಒಂದೊಂದಾಗಿ ನೋಡೋಣ. ಕವಿ ಜಯರಾಮ ಕಾರಂತರನ್ನು ಪರಿಚಯ ಮಾಡಿಕೊಂಡ್ವಿ. ಇವರ ಕಾವ್ಯನಾಮ ಜಯರಾಘವ. ಇವರು ಕಾರ್ಕಳ ತಾಲೂಕಿನ ಕಾಂತಾವರದವರು. ಇವರ ತಂದೆ ಸುಬ್ರಾಯ ಕಾರಂತ, ತಾಯಿ ಗಿರಿಜಾ ಕಾರಂತ. ಇವರು ಉದಯವಾಣಿ ತರಂಗ ಉದಯವಾಣಿ ದಿನಪತ್ರಿಕೆ, ತರಂಗ ವಾರಪತ್ರಿಕೆಯಲ್ಲಿ ಉಪಸಂಪಾದಕರಾಗಿದ್ದರು. ದಳಗಳು, ವಲಸೆ ಬಂದ ಹಕ್ಕಿ, ಮುಕ್ಕಾಲು ಪದ್ಯಗಳು, ನೆಲಗುಲಾಬಿಯ ಹುಟ್ಟು, ಬಿದ್ದ ಪ್ರತಿಮೆ ಪ್ರಮುಖ ಕವನ ಸಂಕಲನಗಳು. ಇವರು ಪ್ರಸ್ತುತ ಪದ್ಯದಲ್ಲಿ ಕವಿಪತ್ನಿ ಕವಿಗೆ ನೀಡುವ ಉಪದೇಶವನ್ನು ಕುರಿತು ಚರ್ಚಿಸ್ತಾರೆ. ಮೊದಲ ಚರಣಗಳಲ್ಲಿ, ಆರಂಭದ ಚರಣಗಳಲ್ಲಿ ಹಾತೆ ಅರಸುವಂತಹ, ಹಾತೆ ಅರಸ್ತದೆ ಮಗು, ಸಂಜೆ ಆದ ತಕ್ಷಣ ಮಳೆ ಬರುವ ಸಂದರ್ಭದಲ್ಲಿ ಬರುವಂತಹ ಒಂದು ಕೀಟ ಹಾತೆ. ಕರಾವಳಿ ಭಾಗದವರಿಗೆ ಇದರ ಪರಿಚಯವಿರ್ತದೆ. ಈ ಹಾತೆಯನ್ನು ಮಗು ಅರಸ್ಕೊಂಡು ಹೋಗ್ತದೆ, ಅದನ್ನು ಹಿಡಿಲಿಕ್ಕೆ. ಆ ಹಾತೆಗೆ, ಹಾತೆ ಅರಸುವ ಮಗುವಿಗೆ ಕವಿಯನ್ನು ಹೋಲಿಸ್ತಾರೆ ಹೋಲಿಸ್ತಾರೆ ಕವಿಪತ್ನಿ. ಯಾಕೆಂದರೆ ಕವಿ ಯಾವಾಗಲೂ ಶಬ್ದಗಳನ್ನು ಅರಸ್ತಾ ಇರ್ತಾನೆ. ಕವಿತೆಯನ್ನು ನಿಷ್ಪ್ರಯೋಜಕ ಅಂತ ಕವಿಪತ್ನಿ ಹೇಳ್ತಾರೆ. ಕಾರಣ, ಕವಿ ಬರೆದ ಕವಿತೆಯನ್ನು ರಸ್ತೆ ಬದಿ ಮಣಿಸರವನ್ನು ಮಾರುವಂಥವರು, ಒಣ ಹುಲ್ಲನ್ನು ಹೊರುವಂಥವರು, ಎಳನೀರನ್ನು ತೆಗೆಯುವಂಥವರು, ಮಣ್ಣಲ್ಲಿ ದಣಿಯುವವರು ಓದಲೂ ಸಾಧ್ಯವಿಲ್ಲ, ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇಂತಹ ಶ್ರಮಜೀವಿಗಳಿಗೆ ಅರ್ಥವಾಗದ ನಿಮ್ಮ ಕವಿತೆ ನಿಷ್ಪ್ರಯೋಜಕ ಅಂತಾರೆ. ನಿಮ್ಮ ಗಣಪ್ರಾಸಗಳ ಗಡಿಬಿಡಿ ನನಗೆ ತಿಳಿಯದು ಅಂತ ಅಂದ್ಕೊಳ್ಬೇಡಿ. ಮನೆ ಮುಂದೆ ರಂಗೋಲಿಯನ್ನು ಇಡುವಾಗ ಚುಕ್ಕಿ ಅಥವಾ ಗೆರೆ ತಪ್ಪಿದರೆ ನಾನೂ ಕೂಡ ಬಹಳ ತ್ರಾಸು ಪಡ್ತೇನೆ ಅಂತ ಹೇಳ್ತಾರೆ. ನೀವು ಮಕ್ಕಳೇ ನನಗೆ ಲೋಕ. ನಿಮ್ಮನ್ನು ಮದುವೆಯಾಗಿ ಬಂದ ದಿನದಿಂದ ನಾನು ತವರಿನ ನೆನಪನ್ನೇ ಮಾಡಲಿಲ್ಲ. ಹಾಗಾಗಿ ನನ್ನಷ್ಟು ಬದುಕನ್ನು ನೀವು ತಿಳಿದಿಲ್ಲ. ನನ್ನೊಳಗೆ ಇಳಿದು ನೋಡಿ, ನನ್ನ ಅನುಭವಗಳನ್ನು ನಿಮ್ಮ ಅನುಭವವಾಗಿಸಿ, ಆಗ ನೀವು ಬರೆಯುವ ಕವಿತೆ ಇನ್ನಷ್ಟು ಪಕ್ವಗೊಳ್ತದೆ, ಹದವಾಗಿ ಪಾಕದಂತಾಗ್ತದೆ ಎನ್ನುವುದು ಕವಿಪತ್ನಿಯ ಸಲಹೆ.
ಸೀರೆಯ ಒಳಗೆ ಅಂಗಾಂಗ ಇರುವಂತೆ, ಮೇಲಿಂದ ಸೀರೆ ಎಷ್ಟು ಸುಂದರವಾಗಿ ಕಾಣ್ತದೋ ಅದಕ್ಕೆ ಸರಿಯಾಗಿ ಒಳಗಿನ ಅಂಗಾಂಗಗಳು ಕೂಡ ಕೆತ್ತಲ್ಪಟ್ಟಿರಬೇಕು. ಹಾಗೆಯೇ ಕಾವ್ಯ ಹೊರಗಿನ ನೋಟಕ್ಕಷ್ಟೇ ಚಂದವಾಗಿ ಕಾಣದೆ ಅದರೊಳಗೆ ಬಳಸಿರುವಂತಹ ಪದಗಳು, ಶಬ್ದಗಳು ಕೂಡ ಓದುಗರ ಮನಮುಟ್ಟುವಂತಿರಬೇಕು ಎನ್ನುವ ಸಲಹೆಗಳನ್ನು ಕವಿಪತ್ನಿ ನೀಡ್ತಾಳೆ. ಇಂದಿನ ತರಗತಿಯಲ್ಲಿ ಮುಂದಿನ ಚರಣಗಳಲ್ಲಿ ಕವಿ ಏನು ಹೇಳ್ತಾರೆ ಎನ್ನುವುದನ್ನು ನೋಡೋಣ. ಕವಿಪತ್ನಿ ಹೇಳ್ತಾಳೆ, ಜೈನ ಕಾಶಿಯ ಬಸದಿಯೊಳಗೆ ತೀರ್ಥಂಕರನ ಹಾಗಿರಲಿ ನಿರ್ವಸ್ತ್ರ ಶಿಲ್ಪ, ಒಳಗೆಲ್ಲ ಹೊರಗೆಲ್ಲ ಖುಲ್ಲವಾಗಿರಲಿ ಮನ ತಳೆದು ಬಿಡಿ ಇಂದೇ ಸಂಕಲ್ಪ. ಜೈನ ಕಾಶಿ, ಜೈನ ಕಾಶಿ ಅಂತ ಯಾವುದನ್ನು ಕರೀತಾರೆ? ಯೋಚನೆ ಮಾಡ್ಕೊಳ್ಳಿ ಉತ್ತರವನ್ನು. ಜೈನ ಕಾಶಿ ಎಂದು ಕರೆಯುವಂತಹ ಸ್ಥಳದಲ್ಲಿ ಬಸದಿ ಇದೆ. ಆ ಬಸದಿಯಲ್ಲಿ ತೀರ್ಥಂಕರನಾಗಿದ್ದಾನೆ, ನಿರ್ವಸ್ತ್ರ ಶಿಲ್ಪವಾಗಿ ನಿಂತಿದ್ದಾನೆ ಅಂದ ತಕ್ಷಣ ನಮಗೆ ತಿಳಿಯಿತು ಕವಿ ಗೊಮ್ಮಟೇಶ್ವರನ ಬಗ್ಗೆ ಹೇಳ್ತಿದ್ದಾರೆ ಅಂತ. ನಿರ್ವಸ್ತ್ರನಾಗಿ ನಿಲ್ಲುವುದು ಅಷ್ಟು ಸರಳವಲ್ಲ. ಎಲ್ಲವನ್ನೂ, ಎಲ್ಲ ಅಂಗಾಂಗಗಳನ್ನು ಮಾನ ಮರ್ಯಾದೆ ಎಂದು ಮುಚ್ಚಿಕೊಳ್ಳುವಂತಹ ನಾಗರಿಕ ಸಮಾಜದ ನಡುವೆ ಒಬ್ಬ ವ್ಯಕ್ತಿ ನಿರ್ವಸ್ತ್ರನಾಗಿ ನಿಲ್ತಾನೆ ಅಂತಂದರೆ ಅದಕ್ಕೆ ಛಲ ಬೇಕು, ಎಲ್ಲವನ್ನು ಎಲ್ಲರನ್ನು ಎದುರಿಸುವಂತಹ ಛಾತಿ ಬೇಕು. ಆ ಛಾತಿ ಹೊಂದಿರುವಂತಹ ತೀರ್ಥಂಕರನಂತೆ ಒಳಗೂ ಹೊರಗೂ ಖುಲ್ಲವಾಗಿರಬೇಕು, ಒಳಗೂ ಹೊರಗೂ ಒಂದೇ ರೀತಿಯಾಗಿರಬೇಕು, ಒಳಗೊಂದು ಹೊರಗೊಂದು ಇರಬಾರ್ದು. ಯಾಕೆ ನಿರ್ವಸ್ತ್ರನಾಗಿ ಹೋಗಿ ನಿಂತ ತೀರ್ಥಂಕರ ಅಂತ ಕೇಳಿದರೆ, ಗೊಮ್ಮಟೇಶ್ವರ ಅಂತ ಕೇಳಿದರೆ, ಯಾರ ಹಂಗೂ ನನಗೆ ಬೇಡ, ನಾನು ಮನದೊಳಗೆ ಏನು ಯೋಚನೆ ಮಾಡ್ತೇನೋ ಹೊರಗೆ ಕೂಡ ಹಾಗೆ ಇರ್ತೇನೆ. ನಾವೆಂದೂ ಮನಸ್ಸಿನೊಳಗೆ ಬೆತ್ತಲೆಯಾಗಿಯೇ ಇರ್ತೇವೆ, ಹಾಗೆ ಹೊರಗಡೆಯೂ ಕೂಡ ಬೆತ್ತಲಾಗಿರಲಿಕ್ಕೆ ಬಯಸಿ ಹೋಗಿ ನಿಲ್ತಾನೆ. ಆತನಿಗೆ ಹೋಲಿಸಿದಂತಹ ಕವಿಪತ್ನಿ ಹೇಳ್ತಾಳೆ, ಒಳಗೂ ಹೊರಗೂ ಏಕಪ್ರಕಾರವಾಗಿ ಯೋಚನೆ ಮಾಡಿ, ಆ ಆಗ ಆ ಸಂಕಲ್ಪವನ್ನು ನೀವು ತಳೆದ ಮೇಲೆ ಬರುವ ನಿಮ್ಮ ಕವಿತೆಯನ್ನು ನೀವು ನೋಡಿ ಬದಲಾವಣೆ ಎಷ್ಟಿರ್ತದೆ ಅಂತ ಹೇಳ್ತಾಳೆ. ನಾನು ಹೇಗೆ ನಿಮಗಾಗಿ ತ್ಯಾಗ ಮಾಡಿದೆ ಎನ್ನುವುದನ್ನು ಕವಿಪತ್ನಿ ಹೀಗೆ ಹೇಳ್ತಾಳೆ. ನನ್ನ ಕನಸುಗಳ ಬದಿಗೊತ್ತಿ ನಿಮ್ಮನ್ನು ಇಡೀ ನಾನಪ್ಪಿಕೊಂಡಂತೆ ಇರುಳು, ನೀವೊಪ್ಪಿಕೊಳ್ಳಬಲ್ಲಿರ ನೆರೆಯ ದುಃಖಗಳ ಕವಿಗೆ ಇರಬೇಕು ಇಂಥ ಮರುಳು. ಚಂದ ಪ್ರಾಸಗಳನ್ನು ಬಳಸಿದ್ದಾರೆ ಕವಿಯಲ್ಲಿ. ನನ್ನ ಕನಸುಗಳನ್ನೆಲ್ಲ ಬದಿಗೊತ್ತಿದೆ. ಯಾವಾಗ ಜವಾಬ್ದಾರಿ ಹೆಗಲಿರ್ತದೋ ಆಗ ಕನಸುಗಳಿಗಲ್ಲಿ ಸ್ಥಳವಿರೋದಿಲ್ಲ. ಕಂಡ ಕನಸುಗಳು ನನಸಾಗುವ ಸಂದರ್ಭಗಳಿಗಿಂತ ಜವಾಬ್ದಾರಿಗೆ ಹೆಗಲು ಕೊಡುವ ಸಂದರ್ಭಗಳೇ ಹೆಚ್ಚಾಗಿ ಎದುರಾಗ್ತವೆ. ಅದಕ್ಕೆ ಕವಿಪತ್ನಿ ಹೇಳ್ತಾಳೆ, ನನ್ನ ಕನಸುಗಳನ್ನೆಲ್ಲ ನಾನು ಬದಿಗೊತ್ತಿದೆ, ನಿಮ್ಮೊಡನೆ ನಿಮ್ಮನ್ನಪ್ಪಿಕೊಂಡೇ ಇಡೀ ಇರುಳನ್ನು ಕಳೆದೆ. ನೀವು ನಾನು ಹೇಗೆ ನಿಮ್ಮ ದುಃಖಕ್ಕೆ ನಿಮ್ಮ ಸುಖಕ್ಕೆ ನಾನು ಹೇಗೆ ಪ್ರತಿಸ್ಪಂದನೆಯನ್ನು ಮಾಡ್ತೇನೋ ಹಾಗೆಯೇ ನೀವು ಕೂಡ ನನಗಾಗಿರ್ಬೋದು ಅಥವಾ ಹೊರಗಿನವರು ಇತರರಿಗಾಗಿರ್ಬೋದು, ಅವರ ದುಃಖಗಳಿಗೆ ನೀವು ಸ್ಪಂದಿಸುವುದನ್ನು ಕಲಿಯಬೇಕು. ಸ್ಪಂದಿಸುವುದನ್ನು ಕಲಿತರೆ, ನೆರೆಯವರ ದುಃಖಗಳನ್ನು ನೀವು ಅರಿತರೆ, ಆಗ ನಿಮ್ಮ ಪದ್ಯ ನಿಮ್ಮ ಕವಿತೆ ಇನ್ನಷ್ಟು ಪಕ್ವವಾಗ್ತದೆ. ಕವಿಗೆ ಇಂತಹ ಹುಚ್ಚು ಇರಬೇಕಾದ ಅವಶ್ಯಕತೆ ಇದೆ ಅಂತ ಕವಿಪತ್ನಿ ಹೇಳ್ತಾಳೆ.
ಮೊದಲ ಬಾರಿಗೆ ಅಂದು ವರಪರೀಕ್ಷೆಯ ಸಂಜೆ ನಾನೆಷ್ಟು ಅತ್ತಿದ್ದೆ ಗೊತ್ತಾ, ಅಳಬೇಕು ಪ್ರತಿಯೊಬ್ಬ ಕವಿ ಕೂಡ ಒಳಗೊಳಗೆ ಕಾವ್ಯ ಹೊಡೆದಾಗ ಗೋತ. ನೀವು ಮೊದಲು ನನ್ನನ್ನು ನೋಡ್ಲಿಕ್ಕೆ ಬಂದಿದ್ದೀರಲ್ಲ, ವರಪರೀಕ್ಷೆ ಅಂತ ಕರೀತಾರೆ ಅದನ್ನು. ನೋಡಲಿಕ್ಕೆ ಬಂದಾಗ ನಾನು ಒಳಗಡೆ ಹೋಗಿ ಎಷ್ಟು ಅತ್ತಿದ್ದೆ ಗೊತ್ತಾ? ಯಾಕೆ ಅತ್ತಿರ್ಬೋದು ಹೆಣ್ಣು ಮಗಳು ಎನ್ನುವುದಕ್ಕೆ ಯಾ ಅಂದರೆ, ಒಂದು ಈ ಅರೇಂಜ್ಡ್ ಮ್ಯಾರೇಜ್ ಅಂತ ಏನು ಕರಿತೇವೆ ನಾವು, ನಿಗ ಹಿರಿಯರು ನಿಶ್ಚಯಿಸಿದಂತಹ ಮದುವೆಯಲ್ಲಿ ಹೆಣ್ಣಿಗೆ ಪತಿಯಾಗಲಿ ಪತಿಯ ಮನೆಯವರಾಗಲಿ ಪರಿಚಿತರಾಗಿರುವುದಿಲ್ಲ. ನೇರವಾಗಿ ಮದುವೆಯ ದಿನವೇ ಅವಳು ಪತಿಯ ಮನೆಯನ್ನು ನೋಡುವಂಥದ್ದು. ಆ ಮನೆಯ ಒಳಗಿನ ಮನ ಮನಸ್ಸುಗಳು, ಮನೆ ಹೇಗಿರ್ಬೋದು, ಮನಸ್ಸುಗಳು ಹೇಗಿರ್ಬೋದು, ಒಬ್ಬೊಬ್ಬರ ವ್ಯಕ್ತಿತ್ವ ಒಂದು ರೀತಿ, ಇವರೆಲ್ಲರಿಗೂ ಅವಳು ಹೊಂದಿಕೊಳ್ಳು ಹೊಂದಿಕೊಳ್ಬೇಕು. ಆ ಭಯ ಕವಿಪತ್ನಿಯನ್ನು ವರಪರೀಕ್ಷೆಯೆಂದೇ ಕಾಡಿತ್ತು. ಹಾಗಾಗಿ ಅವಳು ಒಳ ಹೋಗಿ ಅತ್ತಿದ್ದಳು. ಅದನ್ನು ಅದನ್ನು ಯಾಕೆ ಕವಿಪತ್ನಿ ಈಗ ಕವಿಗೆ ಹೇಳ್ತಾಳೆ ಅಂತಂದರೆ, ಕವಿ ಯಾವಾಗಲೂ ಒಂದೇ ಸಾರಿ ಕವಿತೆಯನ್ನು ಬರೆದು ಜೈ ಅನ್ಸಲ್ಲ, ಬರೆದು ಹರಿತಾನೆ, ಬರೆದ ಹಾಳೆಯನ್ನು ಹರಿತಾನೆ, ಹಲವಾರು ಸರಿ ಹರಿತಾನೆ, ಸರಿ ಅನಿಸೋದಿಲ್ಲ, ಈ ಪದ ಸರಿ ಇಲ್ಲ, ಈ ಸಾಲು ಸರಿ ಇಲ್ಲ, ಈ ಪ ಚರಣವೇ ಸರಿ ಇಲ್ಲ, ಹೀಗೆ ಹಲವಾರು ಸಲ ಹರಿದು ಹರಿದು ಕವಿ ಹಾಳೆಗಳನ್ನು ಎಸಿತಾನೆ. ಅದಕ್ಕೆ ಕವಿ ಪತ್ನಿ ಹೇಳ್ತಾಳೆ, ನಾನು ವರಪರೀಕ್ಷೆ, ನನ್ನ ನೋಡ್ಲಿಕ್ಕೆ ಹಲವಾರು ವರ ಬಂದಿದ್ದರು, ಆ ವರಪರೀಕ್ಷೆಯ ಪ್ರತಿದಿನ ಸಂಜೆಯು ನಾನು ಅಳ್ತಾ ಇದ್ದೆ ಒಳ ಹೋಗಿ, ಹಾಗೆಯೇ ನೀವು ಕೂಡ ಅಳಬೇಕು. ಪ್ರತಿಯೊಂದು ಪದ ಪದ್ಯವನ್ನು ಬರೆದು ಇದು ಸರಿಯಿಲ್ಲ ಎಂದು ಹರಿಯುವಾಗ, ಕಾವ್ಯ ಹೊಡೆದಾಗ ಗೋತ, ನಿಮ್ಮ ಕಾವ್ಯ ಸರಿಯಿಲ್ಲ ಅಂತ ಅನ್ನಿಸಿದಾಗ ನೀವು ಅಳಬೇಕು, ಅತ್ತ ನಂತರ ಸಮಾಧಾನ ಮಾಡಿಕೊಂಡು ಮತ್ತೆ ಕವಿತೆಯನ್ನು ಬರಿಬೇಕು ಅಂತ ಹೇಳ್ತಾರೆ. ಕವಿ ಹೇಗಿರಬೇಕು ಅನ್ನೋದನ್ನು ಕವಿ ಪತ್ನಿ ತುಂಬ ಸುಂದರವಾಗಿ ಹೇಳ್ತಾರೆ ಮುಂದಿನ ಚರಣದಲ್ಲಿ. ಊರ ಮಕ್ಕಳಿಗೆ ಕವಿ ಅಕ್ಕನಂತಿರಬೇಕು ನಮ್ಮೂರ ಪ್ರೇಮಕ್ಕನಂತೆ, ಹೆತ್ತ ಅವ್ವೆಯ ಹಾಗೆ ಅವಲತ್ತುಗೊಳ್ಳಬೇಕು ಗಿರಿಜಕ್ಕ ಶಾಂತಕ್ಕರಂತೆ. ಊರ ಮಕ್ಕಳಿಗೆ ಹೇಗಿರಬೇಕು ಕವಿ ಅಂತಂದರೆ ಅಕ್ಕನಂತಿರಬೇಕು. ಅಕ್ಕ ಆದವಳು ಯಾವಾಗಲೂ ತನ್ನ ತಂಗಿಯಂದಿರ ಕಷ್ಟಗಳನ್ನು ಕೇಳ್ತಾ ಇರ್ತಾಳೆ, ಅದಕ್ಕೆ ಪರಿಹಾರವನ್ನು ಒದಗಿಸ್ತಾಳೆ. ಆ ತಂಗಿಯಂದಿರ ಸುಖಕ್ಕಾಗಿ ತನ್ನ ಸುಖವನ್ನು ತ್ಯಾಗ ಮಾಡ್ತಾಳೆ. ತನ್ನೂರಿನ ಪ್ರೇಮಕ್ಕ ಎನ್ನುವಂತಹ ಇಂಥ ವ್ಯಕ್ತಿತ್ವದ ಮಹಿಳೆಯೋರ್ವಳನ್ನು ನೆನೆಸಿಕೊಂಡ ಕವಿ ಪತ್ನಿ ಕವಿಗೆ ಪ್ರೇಮಕ್ಕನಂತಿರಬೇಕು ಅಂತ ಹೇಳ್ತಾರೆ. ಹೆತ್ತ ಅವ್ವೆಯ ಹಾಗೆ, ಹೆತ್ತ ತಾಯಿಯ ಹಾಗೆ ನೀವು ನಿಮ್ಮ ಓದುಗರ ಬಗ್ಗೆ ಅಥವಾ ನಿಮ್ಮ ಸಮಾಜದಲ್ಲಿ ಇರುವಂತಹ ಅಕ್ಕಪಕ್ಕ ನೆರೆಹೊರೆಯವರ ಬಗ್ಗೆ, ಬಂಧು ಬಳಗದವರ ಬಗ್ಗೆ ಹೆತ್ತ ತಾಯಿ ನೀಡುವ ಪ್ರೀತಿಯನ್ನು, ಹೆತ್ತ ತಾಯಿ ಹೇಗೆ ತನ್ನ ಕಂದನಿಗೆ ಒಂದು ಸ್ವಲ್ಪ ನೋವಾದರೂ ಚಡಪಡಿಸ್ತಾಳೋ ಆ ರೀತಿಯಾಗಿ ನೀವು ಎಲ್ಲರಿಗೂ, ಸಮಾಜದ ಎಲ್ಲರಿಗೂ ಚಡಪಡಿಸುವಂತಹ ಗುಣವನ್ನು ಹೊಂದಿರಬೇಕು. ಇದಕ್ಕೆ ಕವಿಪತ್ನಿ ತನ್ನೂರಿನ ಗಿರಿಜಕ್ಕ ಮತ್ತು ಶಾಂತಕ್ಕ ಎನ್ನುವ ಈರುವರು ಮಹಿಳೆಯರ ಹೆಸರನ್ನು ಉದಾಹರಣೆಯಾಗಿ ಕೊಡ್ತಾಳೆ. ಹೇಗೆ ಕಾಯಬೇಕು ಕವನ ಎನ್ನುವುದು ಅನ್ನೋದಕ್ಕೆ ಕವಿಪತ್ನಿ, ಎಸರು ಕುದಿಯಲು ಇರಿಸಿ ಅಮ್ಮಿ ಕುಟ್ಟಿಯ ಮೀಸಿ ಒಲೆ ಮುಂದೆ ನಾ ಕಾಯುವಂತೆ ಕಾಯಬೇಕಿದೆ ನೀವು ಪರಮಾನ್ನ ಕುದಿವನಕ ಹೊಗೆಯುತ್ತಿರೆ ಬೆಂದೊಡಲ ಚಿಂತೆ. ನಾನು ಅನ್ನ ಮಾಡಲಿಕ್ಕೆ ನೀರಿಡೋದನ್ನು ನಮ್ಮ ಕಡೆ ಎಸರಿಡೋದು ಅಂತ ಕರೀತಾರೆ. ಎಸರು ಕುದಿಲಿಕ್ಕಿಡ್ತೇನೆ, ಅಂದರೆ ನೀರನ್ನು ಕುದಿಲಿಕ್ಕಿಡ್ತೇನೆ ಅನ್ನ ಮಾಡಲಿಕ್ಕೆ. ಅದು ಕುದಿಯುವ ತನಕ ಅಮ್ಮಿ ಕುಟ್ಟಿಯನ್ನು, ಅಂದರೆ ಮಗಳನ್ನು ಮಗಳನ್ನು ನನ್ನ ಮನೆಯಲ್ಲಿರುವ ಮಗುವನ್ನು ಸ್ನಾನ ಮಾಡಿಸಿ ಬರ್ತೇನೆ. ಬಂದ ಮೇಲೆ ಮತ್ತೆ ಅನ್ನಕ್ಕೆ ಆ ಕುದಿದಂತಹ ಎಸರಿಗೆ ಅಕ್ಕಿಯನ್ನು ಇಟ್ಟು ಹಾಕಿ ಒಲೆ ಮುಂದೆ ನಾನು ಅದು ಬೇಯುವ ತನಕ ಕಾಯ್ತಾ ಇರ್ತೇನೆ. ಹಾಗೆಯೇ ನೀವು ಕೂಡ ಕಾಯಬೇಕು. ಮನಸ್ಸಿಗೆ ಬಂದ ತಕ್ಷಣ ಬರೆಯುವಂತಹ ಗೀಚಿದಂತಹ ಪದಗಳು ಕಾವ್ಯವಾಗಲಾರದು. ನೀವು ಪ್ರತಿ ಸಾರಿ ಕವಿತೆಯನ್ನು ಬರಿಬೇಕು. ಕವಿತೆ ಸರಿಯಲ್ಲದಾಗ ಹರಿಯುವಾಗ ಅಳಬೇಕು. ನಿಮ್ಮ ಕವಿತೆಯ ಓದುಗರಿಗೆ, ಸಮಾಜದಲ್ಲಿರುವಂಥವರಿಗೆ ನೀವು ಅಕ್ಕನಂತಾಗಿರಬೇಕು. ಅವ್ವನಂತೆ, ತಾಯಿಯಂತೆ ಅವರನ್ನು ಪ್ರೀತಿಸಬೇಕು. ತಾಯಿಯಂತೆ ಜನರ ಕಷ್ಟಗಳಿಗೆ ಪ್ರತಿಸ್ಪಂದಿಸಬೇಕು. ಆ ಮೂಲಕ ನೀವು ಇದನ್ನೆಲ್ಲ, ಈ ಎಲ್ಲ ಗುಣಗಳನ್ನು ಅಳವಡಿಸಿಕೊಂಡಾಗ ನಿಮ್ಮಲ್ಲಿ ಪ ಪರಮಾನ್ನ ಕುದಿದಂತೆ ಪದಗಳು, ಕಾವ್ಯ ಕುದೀತದೆ. ಬೆಂದ ಒಡಲ ಚಿಂತೆಯಲ್ಲಿ, ಆಗ ನಿಮ್ಮ ಒಡಲು, ನಿಮ್ಮ ನಿಮ್ಮೊಳಗಿರುವಂತಹ ಮನಸ್ಸು ಊರಿನವರ, ಹೊರಗಿನವರ ಎಲ್ಲ ದುಃಖಗಳಿಗೂ ಸ್ಪಂದಿಸಲಿಕ್ಕೆ ಆರಂಭಿಸ್ತದೆ. ನಂತರ ಹೊರಬರುವ ನಿಮ್ಮ ಕಾವ್ಯ ಇದೆಯಲ್ಲ, ಅದು ಈ ಜಗತ್ತಿನ ಅದ್ಭುತ ಸೃಷ್ಟಿಯಾಗ್ತದೆ ಎನ್ನುವುದಾಗಿ ಕವಿಪತ್ನಿ ಕವಿಗೆ ಸಲಹೆಯನ್ನು ನೀಡ್ತಾರೆ. ಜಯರಾಘವ ಎನ್ನುವಂತಹ ಕಾವ್ಯನಾಮದಿಂದ ಬರೆಯಲು ಆರಂಭಿಸಿದ ಜಯರಾಮ ಕಾರಂತರ ಕವಿಪತ್ನಿಯ ಕಾವ್ಯಮೀಮಾಂಸೆ ಪದ್ಯಭಾಗ ಬಹಳ ಅದ್ಭುತವಾಗಿದೆ. ಕವಿಪತ್ನಿ ಕಾವ್ಯ ಎಂದರೆ ಏನು ಅಂದರೆ, ಕಾವ್ಯಮೀಮಾಂಸೆಯ ಆಧಾರದಲ್ಲಿ ಸಂಸ್ಕೃತ ಮೀಮಾಂಸಕರು, ಭಾರತೀಯ ಮೀಮಾಂಸ, ಕನ್ನಡ ಭಾಷೆಯ ಮೀಮಾಂಸಕರು ಎಲ್ಲರೂ ಚರ್ಚೆಯನ್ನು ಮಾಡಿದ್ದಾರೆ. ಆದರೂ ಕೂಡ ಕವಿಪತ್ನಿ ತನ್ನದೇ ಆದ ಪದಗಳಲ್ಲಿ ಕವಿಗೆ ಕಾವ್ಯ ಎಂದರೆ ಏನು ಎನ್ನುವುದನ್ನು ಸೂಚಿಸ್ತಾಳೆ. ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅವಳು. ನಮ್ಮೂರ ಪ್ರೇಮನಂಕ ಪ್ರೇಮಕ್ಕನಂತೆ ನೀವು ಇರಬಾರ್ದಾ? ನಮ್ಮೂರ ಗಿರಿಜಕ್ಕ ಶಾಂತಕ್ಕನಂತಿರಬಾರ್ದಾ? ಯಾಕೆ ಎಲ್ಲರಿಗಿಂತ ಭಿನ್ನವಾಗಿ ಇರ್ತೀರಿ, ಎಲ್ಲರೊಳಗೊಬ್ಬರಾಗಿ? ಜೈನ ಕಾಶಿಯ ಬಸದಿಯಲ್ಲಿ ನಿಂತ ತೀರ್ಥಂಕರನಂತೆ ಆತ ನಿರ್ವಸ್ತ್ರನಾಗಿ ನಿಲ್ಲಬೇಕಿದ್ರೆ ಎಷ್ಟು ಛಾತಿ ಇದ್ದಿರಬೇಕು, ಎಂತಹ ನಿರ್ಧಾರ ತೆಗೆದುಕೊಂಡಿರಬೇಕು. ಹಾಗೆ ಒಳಗೂ ಹೊರಗೂ ಏಕಪ್ರಕಾರವಾದ ಯೋಚನೆಯನ್ನು ಇಟ್ಟುಕೊಂಡು ಕವಿತೆ ಬರೆಯಿರಿ ಅಂತ ಸಲಹೆಯನ್ನು ನೀಡ್ತಾಳೆ. ತಾನು ಸಲಹೆಯನ್ನು ನೀಡ್ತಾ ನೀಡ್ತಾ ತನ್ನ ಮನದೊಳಗಿನ ದುಃಖವನ್ನೂ ಕೂಡ ತನ್ನ ಪತಿಗೆ ಅವಳು ವ್ಯಕ್ತಪಡಿಸ್ತಾಳೆ. ನನ್ನ ಕನಸುಗಳನ್ನು ಬದಿಗೊತ್ತಿ ನಾನು ನಿಮ್ಮೊಡನೆ ಜೀವನ ಮಾಡ್ತಾ ಇರುವೆ, ನನಗೆ ನೀವು ಮಕ್ಕಳೇ ಲೋಕ, ನಿಮ್ಮನ್ನು ಹೊರತುಪಡಿಸಿದರೆ ಇನ್ಯಾವ ಯೋಚನೆಯೂ ನಮ್ಮ ಮನಸ್ಸಿಗೆ ಬರೋದಿಲ್ಲ ಅಂತ ಹೇಳ್ತಾಳೆ.
ವರ ಪರೀಕ್ಷೆಯ ಸಂಜೆ ನಾನು ಅಳ್ತಾ ಇದ್ದೆ, ಹಾಗೆ ಪ್ರತಿ ಕಾವ್ಯ ತಪ್ಪಾದಾಗ ನೀವು ಕೂಡ ಅಳಬೇಕು. ಕಾವ್ಯ ಪಕ್ವತೆಯನ್ನು ಪಡ್ಕೊಳ್ಬೇಕಾದ್ರೆ ಆ ದುಃಖ ನಿಮಗೆ ಅಗತ್ಯವಿದೆ ಎನ್ನುವ ಸಲಹೆಯನ್ನು ನೀಡ್ತಾಳೆ. ಎಸರು ಕುದಿಯಲು ಇರಿಸಿ ಮಗು ಮಗುವನ್ನು ಸ್ನಾನ ಮಾಡಿಸಿ ಬಂದು ಅನ್ನ ಕುದಿಯುವ ತನಕ, ಅನ್ನ ಬೇಯುವ ತನಕ ನಾನು ಒಲೆಯ ಮುಂದೆ ಕಾಯುತ್ತಾ ನಿಲ್ಲುವಂತೆ ನೀವು ಕಾಯಬೇಕು, ಪಕ್ವವಾಗಲು ನೀವಿನ್ನೂ ಕಾಯಬೇಕು ಎನ್ನುವ ಸಲಹೆಯನ್ನು ಪತಿಗೆ ನೀಡ್ತಾ ಕವಿಪತ್ನಿ ತನ್ನದೇ ಆದ ಮೀಮಾಂಸೆಯನ್ನು, ಕಾವ್ಯ ಮೀಮಾಂಸೆಯನ್ನು, ಕಾವ್ಯ ಎಂದರೆ ಏನು ಎನ್ನುವುದನ್ನು ಚರ್ಚಿಸುವುದೇ ಕಾವ್ಯ ಮೀಮಾಂಸೆ. ಹಾಗಾಗಿ ಇಲ್ಲಿ ಕವಿಪತ್ನಿ ಕಾವ್ಯ ಎಂದರೆ ಏನು, ಕಾವ್ಯದಲ್ಲಿ ಏನಿರಬೇಕು ಏನಿರಬಾರ್ದು ಅಂತೆಲ್ಲ ಹೇಳಿದ್ರಿಂದ ಇದನ್ನು ಕವಿಪತ್ನಿಯ ಕಾವ್ಯ ಮೀಮಾಂಸೆ ಎನ್ನುವುದಾಗಿ ಕರೀತಾರೆ. ನೆರೆಯ ದುಃಖಕ್ಕೆ, ನೆರೆಯವರ ದುಃಖಕ್ಕೆ ಸ್ಪಂದಿಸದ ಕವಿ ಕವಿಯೇ ಅಲ್ಲ ಎನ್ನುವಂಥದ್ದು ಕವಿಪತ್ನಿಯ ಅಭಿಪ್ರಾಯ. ಒಟ್ಟಾರೆಯಾಗಿ ಕಾವ್ಯಪಾಕ ಮತ್ತು ಜೀವನ ಪಾಕ ಈ ಎರಡನ್ನೂ ಕವಿ ಅರ್ಥ ಮಾಡಿಕೊಂಡಾಗ ಮಾತ್ರ ಆತನಿಂದ ಅದ್ಭುತವಾದ ಕಾವ್ಯಗಳು ಬರಲಿಕ್ಕೆ ಸಾಧ್ಯ ಎನ್ನುವಂಥದ್ದು ಕವಿಪತ್ನಿಯ ಅಭಿಪ್ರಾಯ. ಧನ್ಯವಾದಗಳು.